ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ವ್ಲಾಗ್ ಏನಪ್ಪ ಅಂತಂತಂದರೆ ಫ್ರೆಂಡ್ಸ್, ಅಕ್ಷಯ ತೃತೀಯ ಅಂದರೆ ಬಸವನ ಜಯಂತಿ ಹಬ್ಬ ಹತ್ರ ಬರ್ತಾ ಇದೆ. ಇನ್ನೇನು ಎಷ್ಟು ದಿನ ಇದೆ, ಇನ್ನೊಂದು ಹನ್ನೆರಡು ದಿನ ಏನೋ ಇದೆ. ನಾನು ಇವತ್ತು ಸ್ವಲ್ಪ ಸೇಟು ಅಂಗಡಿ ಹತ್ರ ಹೋಗಿದ್ದೆ, ಏನಾದ್ರು ಒಂದು ತೊಗೊಂಬರೋಣ ಅಂತ. ಆಲ್ಮೋಸ್ಟ್ ನನ್ನ ಬಜೆಟ್ಗೆ ನಾನೇನು ಬಜೆಟ್ ಉಳಿಸಿರ್ತೀನಿ ಅದರಲ್ಲಿ ಏನಾದರೂ ಒಂದು ನಾನು ಬಸವನ ಜಯಂತಿಗೆ ಪ್ರತಿ ವರ್ಷವೂ ಆಲ್ಮೋಸ್ಟ್ ನಾನು ಮದುವೆ ಆದಾಗಲಿಂದನೂ ನಾನು ಇದನ್ನು ರೂಢಿ ಮಾಡ್ಕೊಂಡು ಬಂದಿದ್ದೀನಿ. ಬಸವನ ಜಯಂತಿ ಹಬ್ಬಕ್ಕೆ ಏನಾದ್ರೂ ಅಟ್ಲೀಸ್ಟು ನಿಮಗೆ ಚಿನ್ನ ಬೆಳ್ಳಿ ತೆಗಿಯೋಕ್ಕಾಗದೆ ಹೋದ್ರೂ ಬಸವನ ಜಯಂತಿ ಹಬ್ಬದ ದಿನ ಏ ನಾನು ಹೇಳಿದ್ದೀನಲ್ಲ, ಆ ಎರಡು ಕಲ್ಲುಪ್ಪು ಬರುತ್ತಲ್ಲ, ಕಲ್ಲುಪ್ಪನ್ನ ತಂದಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ರು ಮಹಾಲಕ್ಷ್ಮಿ ಮನೆಗೆ ಬಂದಂಗೆ ಅಂತ ಇದನ್ನೆಲ್ಲ ಈಗ ಸಂಪ್ರದಾಯ ಮಾಡ್ತಾರೆ. ಅವಾಗೆಲ್ಲ ಇವೆಲ್ಲ ಏನಿತ್ತಿಲ್ಲ, ಅಕ್ಷಯ ತೃತೀಯ ದಿನ ತರಲೇಬೇಕು ತರಲೇಬೇಕು ಅಂತ ಅಂತ ಏನಿಲ್ಲ. ದೇವರಿಗೆ ಪೂಜೆ ಮಾಡಿ ಹಬ್ಬದ ದಿನ ಕಲ್ಲುಪ್ಪು ತಂದು ಮನೆಗಿಟ್ಟರೆ ತುಂಬಾ ಶ್ರೇಯಸ್ಸು. ಮಾತ್ರ ಚಿನ್ನ ಬೆಳ್ಳಿ ಇದು ಎಲ್ಲದಕ್ಕಿಂತನೂ ಹರಳುಪ್ಪು ಬರುತ್ತಲ್ಲ, ಅದನ್ನು ತಂದು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ನಮಗೆ ಪ್ರಸನ್ನ ಆಗ್ತದೆ. ಆಲ್ಮೋಸ್ಟ್ ನಾನು ಇದು ತಗೊಬಂದ್ರೂ ನಾನು ಪ್ರತಿ ಅಕ್ಷಯ ತೃತೀಯ ದಿನವೂ ಹರಳುಪ್ಪನ್ನ ತಂದು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತೀನಿ. ತುಂಬಾ ಒಂದು ನಮಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಇವೆಲ್ಲ ಚಿನ್ನ ಬೆಳ್ಳಿಗಿಂತನೂ ಅಮೂಲ್ಯವಾದದ್ದು ಕಲ್ಲುಪ್ಪು. ಅದನ್ನು ತಂದು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ತಾಯಿ ಲಕ್ಷ್ಮೀ ದೇವಿ ನಮಗೆ ಒಲಿತಾಳೆ. ಅಕ್ಷಯ ತೃತೀಯ ದಿನ ಮಾಡಬೇಕಾಗಿರುತ್ತೆ ಅಷ್ಟು. ಫ್ರೆಂಡ್ಸ್, ಹಾಗೆ ನಾನು ಸೇಟು ಅಂಗಡಿಗೆ ಹೋಗಿದ್ದೆ. ಹೋದ ತಕ್ಷಣನೇ ಆಲ್ಮೋಸ್ಟ್ ಚಿನ್ನ ಈಗ ಗುಂಡು ತೊಗೊಂಡಿದ್ದೆ ನಾನು. ಈಗ ಜಸ್ಟ್ ಒಂದು ತಿಂಗಳೇನೋ ಆಗಿತ್ತು. ಚಿನ್ನಕ್ಕೇನೋ ದುಡ್ಡು ಹಾಕೋಷ್ಟು ಬಜೆಟೆಲ್ಲ ಹೋಗಲಿಲ್ಲ ನಾನು. ಹಾಗೆ ನಮಗೂ ಮಿಡ್ಲ್ ಕ್ಲಾಸ್ ಅಂದಮೇಲೆ ಕಾ ಕಮ್ ಅದು ಇದು ಕಮಿಟ್ಮೆಂಟ್ ಇರುತ್ತೆ. ಅದರಲ್ಲಿ ಸೇವ್ ಮಾಡಿಟ್ಟು ನಾನು ಪ್ರತಿ ವರ್ಷವೂ ನನ್ನ ಮದುವೆ ಆದಾಗಲಿಂದನೂ ಇದನ್ನು ತೊಗೊಂಬಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ತರಲಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ, ಚಿಕ್ಕದಾದ್ರೂ ನಾನು ತಗೊಂಡು ಬಂದೇ ಬರ್ತೀನಿ ಪ್ರತಿ ವರ್ಷವೂ. ಫ್ರೆಂಡ್ಸ್, ಹಾಗೇ ಮನೆಗೆ ಏನೇನು ಬೇಕೇ ಅದೆಲ್ಲ ಇಟ್ಕೊಂಡಿದ್ದೀನಿ. ಮುಂದಕ್ಕೆ ವರ್ಷ ಮುಂದಕ್ಕೆ ವರ್ಷ ನನಗೆ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ಈಗಲೇ ಒಂದೊಂದಾಗಿ ಒಂದೊಂದಾಗಿ ಜೋಡಿಸಿಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಅದೊಂಥರ ಖುಷಿ ನನಗೆ. ಯಾಕಂದರೆ ಹೆಣ್ಮಕ್ಳು ಅಂತಂದಮೇಲೆ ಅವ್ರ ಎಜುಕೇಷನು ಎಜುಕೇಷನ್ ಮುಗಿದ್ಮೇಲೆ ಮತ್ತು ಅಷ್ಟರೊಳಗೆ ನಾವು ಹೇಗಿರ್ತೀವೋ ಹೇಳೋಕ್ಕಾಗಲ್ಲ. ನಾವು ಇವತ್ತಿದ್ದವ್ರು ನಾಳೆ ಇರ್ತೀವಿ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಅದೆಲ್ಲ ದೇವರು ಯಾವಾಗ ನಮ್ಮ ಒಂದು ಕರಿತಾನ ನಮ್ಮನ್ನು, ಆವಾಗ ನಾವು ಹೋಗಲೇಬೇಕಾಗುತ್ತೆ. ಆದರೆ ನಮ್ಮ ಮಕ್ಕಳಿಗೆ ನಾವು ಹೆಣ್ಮಕ್ಳಿಗೆ ಏನು ಮಾಡಿಡಬೇಕು ಅದನ್ನೆಲ್ಲ ನಾವು ಮಾಡಿಟ್ಟರೆ ನಮಗೊಂದು ಸಾರ್ಥಕತೆ ಅಂತ ಅನಿಸೋದು. ಫ್ರೆಂಡ್ಸ್, ಹಾಗೆ ನಾನು ಹೋದೆ, ಏನು ಏನಾರ ತರೋಣ ಅಂದ್ಕೊಂಡು ಹೋದೆ. ಹೋದ ತಕ್ಷಣ ನನಗೆ ಸೇಟು ಅವರು ಒಂದು ಹೊಸ ಡಿಸೈನಾಗಿ ಮುತ್ತಿನ ಸರ ಬಂದಿದೆ ನೋಡ್ತೀರಾ ಅಂತ ತೋರಿಸಿದ್ರು. ತುಂಬಾ ಲೋ ಬಜೆಟಾಗಿ ತುಂಬಾ ಲುಕ್ಕಾಗಿ ಅಂತ ಕಾಣಿಸೋ ಅಂಥ ಒಂದು ಸಿಂಪಲಾಗಿ ತುಂಬಾ ಚೆನ್ನಾಗಿತ್ತು. ಯಾವ ಒಂದು ಒಡವೆಗಳಿಗಿಂತನೂ ಬರೀ ಒಂದು ಸ್ಯಾರಿ ವೇರ್ ಮಾಡಿ ಅದು ಹಾಕಿದರೆ ತುಂಬಾ ಚೆನ್ನಾಗಿತ್ತು. ಅದು ಯಾವುದು ಅಂತೀನಿ ಬನ್ನಿ ತೋರಿಸ್ತೀನಿ ಫಸ್ಟು ನಾನು ನಿಮಗೆ. ತುಂಬಾ ಚೆನ್ನಾಗಿತ್ತು.
ಫ್ರೆಂಡ್ಸ್. ಹಾಗೆ ನಾನು ಅಂಗಡಿಗೆ ಬಂದ ತಕ್ಷಣವೇ ನಾನು ಈ ಸರ ನೋಡಿದೆ, ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿದೆ. ಒಂದು ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಮುತ್ತಿನ ಸರ. ನಾನು ಜಸ್ಟ್ ಅಂಗಡಿಗೆ ಹೋಗಿದ್ಕಿನೂ ಈ ಸರ ಬಂದಿದ್ಕೂ ಒಂದೇ ಆಯಿತು. ತೋರಿಸಿದ್ರು ಅವರು ನನಗೆ, ನೋಡಿ ಚೆನ್ನಾಗಿದೆ ಅಂತ. ಫೈನಲಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಈ ಸರ ಮಾತ್ರ. ಇದ್ರ ಪ್ರೈಸ್ ಬಂದು ಕಡಿಮೆನೇ, ಎರಡು ಪೆಂಡೆಂಟ್ ಕೊಟ್ಟಿದ್ದಾರೆ ಆಚೆ ಈಚೆ, ಲಕ್ಷ್ಮೀದು ಕೊಟ್ಟಿದ್ದಾರೆ. ಅದಕ್ಕೆ ಬಂದು ಮೂರೆಳೆ ಮುತ್ತಿನ ಸರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ನನಗೆ ಅಟ್ರಾಕ್ಷನ್ ಆಗುತ್ತೆ. ಅಂದರೆ ನಂಗೆ ಮುತ್ತಿನ ಸರ ಅಂದರೆ ಚಿಕ್ಕ ವಯಸ್ಸಿಂದನೂ ತುಂಬಾ ಇಷ್ಟ ಫ್ರೆಂಡ್ಸ್. ಹಾಗೆ ಈ ಸರ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ ಹೇಗಿದೆ ಅಂತ ತೋರಿಸಿ ಹೇಳಿ. ಆದರೂ ಮಾತ್ರ ಒಂದು ಸಿಂಪಲ್ ಸ್ಯಾರಿ ಉಟ್ಟು ಒಂದು ಒಂದು ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹಾಂ, ಫುಲ್ ಮುತ್ತು ಮುತ್ತು ಬಂದಿದೆ, ದಪ್ಪ ಮುತ್ತು ಬರುತ್ತಲ್ಲ ಅದು ಮುತ್ತು, ರೌಂಡ್ ಮುತ್ತು ಕೊಟ್ಟು ಎರಡು ಪೆಂಡೆಂಟ್ ಕೊಟ್ಟಿದ್ದಾರೆ, ಆಚೆ ಒಂದು ಈಚೆ ಒಂದು ಲಕ್ಷ್ಮಿದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಮಾತ್ರ. ಹಾಂ, ನನಗಂತೂ ತುಂಬಾ ಖುಷಿ ಆಯಿತು ಇದೊಂದು ಪರ್ಚೇಸ್ ಮಾಡಿಕೊಂಡೆ. ಮತ್ತು ಹಾಗೆ ನಂದು ಮುಂದಾಲೋಚನೆಗಳು ಏನಾದರೂ ಇದು ವರ್ಷ ಮುಂಗು ತುಂಬಾ ಇಷ್ಟ ಆಯಿತು ಈ ಸರ. ನನ್ನ ಹತ್ರ ಅಮ್ಮ ಕೊಡಿಸಿದ್ದಿತ್ತು, ಆದರೆ ಯಾರೋ ಒಂದು ಫಂಕ್ಷನಲ್ಲಿ ಕದ್ದುಬಿಟ್ರು ಸರನ. ಅದ್ರ ಮೇಲಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಲಾಸ್ಟ್ ವೀಕೆ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ ನಾನು ಚಿನ್ನದ ಗುಂಡು ತರಕ್ಕೆ ಹೋದಾಗ ಈ ಥರ ಬೇಕು ಅಂತ. ಫೈನಲ್ ನಾನು ಹೋಗಿದ್ದಕ್ಕೂ ನಾನು ಆಸೆ ಪಟ್ಟಂಗೆ ಈ ಥರ ಒಂದು ಸರ ಸಿಕ್ತು ನನಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ನೋಡಿ ಈ ಥರ ಟ್ರೈ ಮಾಡಿ ಇದು ಮಾಡ್ಕೊಳ್ಳಿ. ಯಾಕಂದರೆ ಇವಾಗಿಂದೆಲ್ಲ ಟೆಂಡ್ರು ಇವಾಗ ಈ ಥರನೇ ಎಲ್ಲ ಇಷ್ಟಪಡೋದು ಜಾಸ್ತಿ. ಸಿಂಪಲ್ ಆಗಿದ್ರೂ ಸ್ಯಾರಿಗೆ, ಬ್ಲ್ಯಾಕ್ ಸ್ಯಾರಿ ಆಗಲಿ ರೆಡ್ ಸ್ಯಾರಿಗಾಗಲಿ ತುಂಬಾ ಒಂದು ಲುಕ್ ಕೊಡುತ್ತೆ. ತುಂಬಾ ಯಾವ ಚಿನ್ನಕ್ಕೂ ಕಡಿಮೆ ಇಲ್ಲ ಫ್ರೆಂಡ್ಸ್. ಹಾಗೆ ಬಂದು ಒಂದು ಕುಂಕುಮದ ಭರಣಿ ತೊಗೊಂಡು ತೊಗೊಳೋಣ ಅಂತ ಹೋದೆ. ಆಲ್ಮೋಸ್ಟ್ ಮನೇಲಿ ಇತ್ತು. ನಾನು ವರ್ಷ ಮುನ್ಗಿದ್ದೀನಲ್ಲ, ಒಂದೊಂದಾಗಿ ಒಂದೊಂದಾಗೆಲ್ಲ ನಾನು ತೆಗೆದಿಡ್ತಾರಂಥದ್ದು. ಸುಮಾರು ಸುಮಾರು ಐಟಮ್ಸ್ಗಳನ್ನ ತೆಗೆದಿದ್ದೀನಿ ಆಲ್ಮೋಸ್ಟು. ನನಗೆ ಇದು ಇಷ್ಟ ಆಗಲಿಲ್ಲ, ಅವಳಿಗೂ ಇಷ್ಟ ಆಗಲಿಲ್ಲ, ವರ್ಷಮ್ಮಂಗೂ ಇದು ಇಷ್ಟ ಆಗಲಿಲ್ಲ. ಹಾಗೆ ಫೈನಲಿ ಒಂದು ನೋಡಿಕೊಂಡು ಇಟ್ಬಿಟ್ಟು ಬಂದ್ವಿ. ಸ್ವಲ್ಪ ಅಡ್ವಾನ್ಸ್ ಎಲ್ಲ ಪೇ ಮಾಡಿದ್ವಿ ನಾವು. ಅಕ್ಷಯ ತೃತೀಯ ದಿನನ ತೊಗೊಂಬ ತೊಗೊಳ್ಳೋಣ ಅಂದ್ಕೊಂಡು ಪೇ ಮಾಡಿಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಮುಂದಾಲೋಚನೆ ತುಂಬಾ ಒಳ್ಳೆಯದು ಜೀವನದಲ್ಲಿ. ಯಾವಾಗಲೂ ಅಷ್ಟೇ, ನಾವು ಇವಾಗ ಹೆಂಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ ಜೀವನದಲ್ಲಿ. ಇವತ್ತಿದ್ದವ್ರು ನಾಳೆ ಇರಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡಿಟ್ಟು ನಾವು ಒಂದು ಜೀವನ ಸಾರ್ಥಕತೆ ಅಂತಲೇ ಆಗಬೇಕು ಫ್ರೆಂಡ್ಸ್. ಹಾಗೆ ಫೈನಲಿ ನನ್ನ ಕೈಲಿ ಇಟ್ಕೊಂಡಿದ್ದೀನಿ. ಲಾಸ್ಟ್ ಒನ್ನು ಫೈನಲ್ ಮಾಡೋದು ಕುಂಕುಮದ ಭರಣಿ ಫ್ರೆಂಡ್ಸ್. ಹಾಗೆ ಜೀವನದಲ್ಲಿ ಯಾವುದೇ ಆಗಲಿ ನಮಗೆ ಇದನ್ನೇ ಬೇಕು ಅದನ್ನೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.